ಮೇಡಮ್, ಈ ಸ್ಯಾರಿ ಏನು ತುಂಬಾ ಚೆನ್ನಾಗಿದೆ ಇದೆಲ್ಲ.
ಇದು ನೋಡಿ, ರೀಸನಬಲ್ ರೇಟು, thread work saree, six hundred range ಅಷ್ಟೇನೆ ಇದು.
ಹಾ. Thread work saree. ಓಕೆ ಹ್ಮ್ ಓಕೆ
ಪಲ್ಲು ಬರುತ್ತೆ, ಒಳಗಡೆ ಎಲ್ಲ ಬುಟ್ಟ ಬರುತ್ತೆ. ಇದು ಅಷ್ಟೇ, ಅದ್ರಲ್ಲಿ ಬೇರೆ ಡಿಸೈನು, ಇನ್ನೊಂದು ಡಿಸೈನು, ಲೈನ್ಸ್ ಇದೆ.
ಬೇರೆ ಡಿಸೈನ್ಸ್. ಇದಲ್ಲೆಲ್ಲ ಲೈನ್ಸ್ ಇದೆ, ಇದು ಲೈನ್ಸ್ ಇಲ್ಲ.
ಇದು ಪ್ಲೇನ್ ಪ್ಲೇನ್ ಇದೆ.
ಬಟ್ ಪ್ರೈಸ್ ಮಾತ್ರ ಸೇಮ್ ಇದೆ ಎಲ್ಲಾನು.
ಹಾ, ರೇಟ್ ಒಂದೇನೆ.
ಹಾ, ಓಕೆ.
ಇದು ಸಾಫ್ಟ್ ಮೆಟೀರಿಯಲ್, mix cotton cotton
ಹಾ, mix cotton. Okay, ಎಲ್ಲ ಥ್ರೆಡ್ ವರ್ಕ್ ಇದೆಲ್ಲ ಇದೆಲ್ಲ
ಎಲ್ಲ ಥ್ರೆಡ್ ವರ್ಕ್, ಈಸಿ ವೇರಿಂಗು.
ಹೌದು, ತುಂಬಾ ಚೆನ್ನಾಗಿದೆ. ಇದಕ್ಕೂ ಕೂಡ ಸ್ಟಾರ್ಚ್ ಬೇಡ ಅನ್ಸುತ್ತೆ.
ಸ್ಟಾರ್ಚ್ ಎಲ್ಲ ಏನು ಬೇಡ, ಸ್ಟಾರ್ಚ್ ಫ್ರೀ ಇದು.
ಹಾ, ಓಕೆ ಮೇಡಮ್, ಇದು ಓಪನ್ ಮಾಡ್ತೀರಾ? ತುಂಬಾ ಚೆನ್ನಾಗಿದೆ. ಬ್ಲೌಸ್ ಪಲ್ಲು ಯಾವ ತರ ಬರುತ್ತೆ ನೋಡೋಣ.
ನೋಡಿ ತೋರಿಸ್ತೀನಿ.
ಹಾ
ಇದು ಪಲ್ಲು ನೋಡಿ, ಪಲ್ಲುನಲ್ಲಿ ವರ್ಕ್ ಜಾಸ್ತಿ ಬರುತ್ತೆ, ಜಾಸ್ತಿ ಜಾಸ್ತಿ ಬರುತ್ತೆ ನೋಡಿ.
ಹಾ, ಪಲ್ಲುನಲ್ಲಿ ವರ್ಕ್ ಜಾಸ್ತಿ ಇದೆ, ಥ್ರೆಡ್ ವರ್ಕ್. ಓಕೆ,
ಆಮೇಲೆ ಇದು ಒಳಗಡೆ ದೂರ ದೂರಕ್ಕೆ ಬರುತ್ತೆ ನೋಡಿ, ಈ ತರ.
ಸ್ವಲ್ಪ ದೂರ ದೂರ ಬಂದಿದೆ. ಹಾ, ತುಂಬಾ ಚೆನ್ನಾಗಿದೆ. ಕಲರ್ ಅಂತೂ ಒಂದಕ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿದೆ.
ಹಾ, ದೂರ ದೂರ ಬುಟ್ಟ ಬರುತ್ತೆ.
ಹೌದು,
ಬ್ಲೌಸ್ ಇದೆ, running blouse.
Running blouse. Okay, plain ಬರುತ್ತೆ.
ಹಾ, plain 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 border ಬರುತ್ತೆ.
ಓಕೆ, ಹಾ
ಇದಕ್ಕೆ ಬ್ಲೌಸ್ ನೀವು ಬೇಕಾದ್ರೆ ರನ್ನಿಂಗ್ ಬ್ಲೌಸ್ ಬರೋದ್ರಿಂದ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋಬಹುದು, ವೈಟ್ ವೈಟ್ ಹಾಕೋಬಹುದು, ಚೆನ್ನಾಗಿರುತ್ತೆ.
ಹ್ಮ್ ಈ ವೈಟ್ ಹಾಕ್ಬೋದಲ್ಲ, ಚೆನ್ನಾಗಿರತ್ತೆ. ಹ್ಮ್ ಅಕೋಬಾ ಬ್ಲೌಸ್ ಬರುತ್ತಲ್ಲ, ಅಕೋಬಾ ಬ್ಲೌಸ್ ಅದನ್ನ ಹಾಕಿದ್ರೆ ಚೆನ್ನಾಗಿರತ್ತೆ.
ಕೆಲವೊಂದಕ್ಕೆ ಹಾ ಹಾಕೋಬಹುದು, ಕೆಲವೊಂದಕ್ಕೆ ಬ್ಲ್ಯಾಕ್ ಹಾಕೋಬಹುದು, ಕೆಲವೊಂದಕ್ಕೆ ವೈಟ್ ಹಾಕೋಬಹುದು.
ಹ್ಮ್ ಹ್ಮ್
ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಂಡ್ರು ಅದ್ರ ಲುಕ್ ಚೇಂಜ್ ಆಗಿ ಚೆನ್ನಾಗಿರುತ್ತೆ.
ಹೌದು, ಯೂಶಲಿ ಈ ತರ ಸೀರೆಗಳಿಗೆಲ್ಲ ಕಾಂಟ್ರಾಸ್ಟ್ ಹಾಕೋದ್ರಿಂದ ಸೀರೆ ಲುಕ್ಕೇ ಚೇಂಜ್ ಆಗ್ಬಿಡುತ್ತೆ.
ಲುಕ್ ಆ ಲುಕ್ ಚೇಂಜ್ ಆಗುತ್ತೆ.
ಹೌದು, ತುಂಬಾ ಚೆನ್ನಾಗಿದೆ.
ಹೌದು. ಹ್ಮ್ ಇದ್ರಲ್ಲೂ ಕಲರ್ಸ್ ಬರುತ್ತೆ ನಿಮ್ಗೆ.
ಹಾ ಮೇಡಮ್, ಇದು ಹೋಗಿದ್ಮೇಲೆ ಕೂಡ ಸ್ಟಾರ್ ಇದೇ ತರ ಇರುತ್ತಲ್ಲ ಮೆಟೀರಿಯಲ್, ಏನು ಸಾಫ್ಟ್ ಆಗೋದು ಏನಾಗಲ್ಲ.
ಹಾ, ಇದೇ ತರ ಇರುತ್ತೆ ಅಷ್ಟೇನೆ. ತುಂಬ ಸಾಫ್ಟ್ ಆಗಲ್ಲ, ತುಂಬಾ ಸಾಫ್ಟ್ ಆಗಲ್ಲ, ಒಂಚೂರು ಸಾಫ್ಟ್ ಆಗ್ಬೋದು ಅಷ್ಟೇನೆ.
ಹಾ
ಮೈಗ್ ಮೆತ್ಕೊಳೋದು ಆ ತರ ಎಲ್ಲ ಏನಾಗಲ್ಲ.
ಹಾ ಓಕೆ. ಇದ್ರಲ್ಲಿ ಒಟ್ಟು ನಾಲ್ಕೇ ಕಲರ್ ಸಿಗುತ್ತಾ?
ಹಾ, ಫೋರ್ ಫೈವ್ ಕಲರ್ ಸಿಗುತ್ತೆ.
ಓಕೆ, ಹಾ, ಚೇಂಜ್ ಆಗ್ತಾ ಇರುತ್ತೆ.
ಬರ್ತಾ ಇರುತ್ತೆ ಮೇಡಮ್, ಚೇಂಜ್ ಆಗ್ತಾ ಇರುತ್ತೆ, ಡಿಸೈನ್ ಚೇಂಜ್ ಆಗ್ತಾ ಇರುತ್ತೆ, ಕಲರ್ ಸಿಗುತ್ತೆ.
ಇದು ಸ್ವಲ್ಪ ಚೇಂಜ್ ಇದೆಯಲ್ಲ ಡಿಸೈನ್.
ಹಾ, ಡಿಸೈನ್ ಚೇಂಜ್ ಇದು, ವೆರೈಟಿ ಸೇಮು, ಡಿಸೈನ್ ಬೇರೆ ಅಷ್ಟೇನೆ.
ಹಾ, ಓಪನ್ ಮಾಡಿ ಮೇಡಮ್, ಅದು ಚೆನ್ನಾಗಿದೆ.
ಬ್ಲ್ಯಾಕ್ ಹಾಕೋಬಹುದು ಬ್ಲೌಸು.
ಇದು ಕೂಡ ಚೆನ್ನಾಗಿದೆ.
ನೋಡಿ, ಇದು ಪಲ್ಲು,
ಹಾ, ರೇಟ್ ಎಲ್ಲ ಸೇಮ್ ಇದೆ.
ರೇಟ್ ಎಲ್ಲ ಸೇಮ್ ನೋಡಿ. ಇದು ಪಲ್ಲು, ಪಲ್ಲುನಲ್ಲಿ ಬುಟ್ಟ ಜಾಸ್ತಿ ಬರುತ್ತೆ, ಒಳಗೆ ಎಲ್ಲ ದೂರ ದೂರ ಬುಟ್ಟ ಬರುತ್ತೆ.
ಹ್ಮ್ ಹಾ ಹಾ, ಚೆನ್ನಾಗಿದೆ.
ಇದು ವಿತ್ ಬ್ಲೌಸನ್ನೇ.
ಓಕೆ, ಎಷ್ಟು ಮೀಟರ್ ಬರುತ್ತೆ ಇವೆಲ್ಲ?
ಇದೆಲ್ಲ ನಿಮ್ಗೆ ಬರುತ್ತೆ ಆರು ಮೀಟರ್ ಬರುತ್ತೆ.
ಆರು ಮೀಟರ್ ಬರುತ್ತೆ.
ಹ್ಮ್ ಹ್ಮ್ ಸಿಕ್ಸ್ ಪ್ಲಸ್ ಬರುತ್ತೆ ನೋಡಿ.
ಹಾ ಹಾ, ಅದೇ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ನಮ್ಗೆ ಸ್ವಲ್ಪ ದಪ್ಪ ಇರೋರು ಬ್ಲೌಸ್ ಕಟ್ ಮಾಡಿಸ್ದೆ ಹಾಗೆ ಉಟ್ಕೊಂಡು ರನ್ನಿಂಗ್ ಅಲ್ಲಿ ಇರೋದ್ರಿಂದ.
ಇದು ಒಳಗಡೆ ದೂರ ದೂರ ಬುಟ್ಟ, ಪ್ಲೇನ್. ಕಟ್ ಮಾಡಿದ್ರೆ ರನ್ನಿಂಗ್ ಇರೋದ್ರಿಂದ ನೀವು ಹಾಗೆ ಉಟ್ಕೊಂಡ್ಬಿಡ್ಬೋದು.
ಹಾ ಹೌದು,
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬ್ಲ್ಯಾಕ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಮೇಡಮ್, ಇದೆಲ್ಲ ಏನ್ ಮೆಟೀರಿಯಲ್ ಮೇಡಮ್? ತುಂಬಾ ಚೆನ್ನಾಗಿದೆ ಇದು ಕೂಡ.
ಇದು Mix cotton.
Mix cotton.
ಹಾ, ಇದಕ್ಕೆ ಬಾರ್ಡರ್ ಬಂದಿದೆ, ಥ್ರೆಡ್ ಬಾರ್ಡರ್ ಬಂದಿದೆ.
ಥ್ರೆಡ್ ಬಾ ಹಾ
ಹಾ, ಸ್ಯಾರಿ ಎಲ್ಲಾನು ಬುಟ್ಟ ವರ್ಕ್ ಇದೆ, ಥ್ರೆಡ್ ವರ್ಕೇನೆ, ಗೋಲ್ಡನ್ ಬಾರ್ಡರ್ ಇದೆ, ಥ್ರೆಡ್ ವರ್ಕ್ ಇದೆ.
ಹಾ ಗೋಲ್ಡನ್ ಕಲರ್ ಬಾರ್ಡರ್ ಇದೆಯಲ್ಲ, ಗೋಲ್ಡನ್ ಬಾರ್ಡರ್ ಇದೆಲ್ಲ. ಹಾ
ಇದು ನೋಡಿ thread work, mix cotton, border ಇದೆ, ಗೋಲ್ಡನ್ ಬಾರ್ಡರ್ ಬಂದಿದೆ ಬಂದಿದೆ ವಿತ್ ಬ್ಲೌಸ್ ಇದನ್ನು.
ಹಾ mix cotton, okay. Golden border ಬಂದಿದೆ, ತುಂಬಾ ಚೆನ್ನಾಗಿದೆ. ವಿತ್ ಬ್ಲೌಸಾ?
ಹಾ, ಪಲ್ಲುನಲ್ಲಿ ಅದೇ ತರನೇ ಇದಕ್ಕೆ ವರ್ಕ್ ಜಾಸ್ತಿ ಬರುತ್ತೆ
ಹಾ ಹಾ ಓಕೆ.
ನೋಡಿ ಈ ತರ.
ಈ ತರ ಬರುತ್ತೆ. ಓಕೆ, ಇದು ಪಲ್ಲುನಾ?
ಹಾ, ಪಲ್ಲು ಇದು ಇದು ಪಲ್ಲು ನೋಡಿ, ಕುಚ್ಚು ಕೂಡ ಇದೆ ನಿಮ್ಗೆ, ಕುಚ್ಚು ಹಾಕ್ಸೋ ನೆಸೆಸಿಟಿ ಇಲ್ಲ ನೋಡಿ.
ಪಲ್ಲು, ಓಕೆ. ಹಾ, ಕುಚ್ಚು ಕೂಡ ಇದೆ ಇದಕ್ಕೆ. ಹ್ಮ್
ಇದು ಒಳಗಡೆ ಈ ತರ ಬುಟ್ಟ ಬರುತ್ತೆ,
ಹ್ಮ್ ಓಕೆ, ತುಂಬಾ ಚೆನ್ನಾಗಿದೆ ಮೇಡಮ್.
ವಿತ್ ಬ್ಲೌಸ್ ಪ್ಲೇನ್ ಬರುತ್ತೆ, ಪ್ಲೇನ್ ರನ್ನಿಂಗ್ ಬ್ಲೌಸು.
ಬ್ಲೌಸು ಪ್ಲೈನ್ ಬರುತ್ತಾ? ಹಾ ಓಕೆ, ವೈಟ್ ಹಾಕ್ಬೋದು.
ಬೇಡ ಅಂದ್ರೆ ವೈಟ್ ಹಾಕೋಬಹುದು, ಹಕೋಬಾ ಡಿಸೈನ್ ಇರೋದು ಅಥವಾ ಯಾವ್ದಾನ ಡಿಸೈನ್ಸ್ ಇರೋದು ಆ ತರ ಹಾಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ.
ಇವಾಗೆಲ್ಲ ಟ್ರೆಂಡಿಂಗ್ ಇರೋದು ವೈಟ್ ಬ್ಲೌಸ್ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ.
ಓಕೆ,
ಇದೆ, ಬ್ಲೂ ಇದೆ.
ಫೋರ್ ಫೈವ್ ಕಲರ್ಸ್ ಬರುತ್ತೆ.
ಹಾ ಓಕೆ.
ಇದರಲ್ಲೂ ನಿಮ್ಗೆ ಬರ್ತಾ ಇರುತ್ತೆ ಸ್ಟಾಕ್.
ಹಾ ಓಕೆ ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು?
ಇದು ನಿಮ್ಗೆ ಏಟ್ ಸಿಕ್ಸ್ಟಿ ಬೀಳುತ್ತೆ.
ಏಟ್ ಸಿಕ್ಸ್ಟಿ ಆಗುತ್ತೆ.
ಹಾ, ವಿತ್ ವರ್ಕ್ ಆದ್ರೆ ತುಂಬಾ ರೀಸನಬಲ್ ರೇಟ್ ನಿಮ್ಗಿದೆ, ಚೆನ್ನಾಗಿದೆ.
ಹೌದು ಮೇಡಮ್, ವಿತ್ ವರ್ಕ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕೂಡ ಇದೆ, ರೇಟ್ ಕೂಡ ತುಂಬಾ ಕರೆಕ್ಟ್ ಆಗಿದೆ, ರೀಸನಬಲ್ ಆಗಿದೆ, ಚೆನ್ನಾಗಿದೆ.
ಹಾ, ರೀಸನಬಲ್. ಹಾ ನೋಡಿ,
ಮೇಡಮ್, ಇದೆಲ್ಲ ಯಾವ ತರ ಸರಿ? ಕಂಚಿ ಬಾರ್ಡರ್ ತರ ಕಾಣಿಸ್ತಾ ಇದೆ ಕಣ್ಣಿಗೆ.
ಅದೇ ಇದೆಲ್ಲ fancy variety.
Fancy variety, okay.
ಹಾ, ರೇಟು ತುಂಬಾ reasonable range, six hundred range ಅಷ್ಟೇನೆ.
ಇದೆಲ್ಲ ಕಂಚಿ ಬಾರ್ಡರ್ ಟೈಪ್ ಇದೆನಾ? ಹ್ಮ್ ಸಿಕ್ಸ್ ಹಂಡ್ರೆಡ್ ರೇಂಜ್, ಓಕೆ.
ಹಾ, ಇದು ನೋಡಿ ಓಪನ್ ಮಾಡಿ ತೋರಿಸ್ತೀನಿ ಒಂದು.
ಹಾ
ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತೆ ಇದಕ್ಕೆ.
ಹ್ಮ್ ಹ್ಮ್
ಸ್ಯಾರಿ ಬೇರೆ ಕಲರು, ಪಲ್ಲು ಬೇರೆ, ಸ್ಯಾರಿ ಬೇರೆ, ಬಾರ್ಡರ್ ಬೇರೆ ಕಲರು, ಆ ತರ.
ಬಾರ್ಡರ್ ಬೇರೆ ಬರುತ್ತೆ. ಹ್ಮ್ ಪಲ್ಲು, ಓಕೆ.
ಇದು ಪಲ್ಲು, ಇದು ವಿತ್ ಬ್ಲೌಸನೇ.
ವಿತ್ ಬ್ಲೌಸಾ?
ಹಾ, ಪ್ಲೇನ್ ಬ್ಲೌಸ್ ಬರುತ್ತೆ.
ಪ್ಲೈನ್ ಬ್ಲೌಸ್ ಬಂದಿದೆ. ಹಾ ಓಕೆ,
ಇದು ಪ್ಲೇನ್ ಬ್ಲೌಸು ರನ್ನಿಂಗ್ ಬರುತ್ತೆ. ಇದು ಸ್ಯಾರಿ ನಿಮಗೆ ಸಾಫ್ಟ್ ಆಗಿದೆ, ಈಸಿ ವೇರಿಂಗು.
ಸಾಫ್ಟ್ ಆಗಿದೆ, ಹೌದು. ಹ್ಮ್ ಈ ಕಾಂಟ್ರಾಸ್ಟ್ ಬಂದಿರೋದ್ರಿಂದ ಬ್ಲೌಸು ಸ್ಯಾರಿ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು, ಇದು ಸ್ಯಾರಿನೂ ಕಾಂಟ್ರಾಸ್ಟ್ ಇರೋದ್ರಿಂದ ಇನ್ನು ಲುಕ್ ಚೆನ್ನಾಗಿರುತ್ತೆ.
ಹಾ ಹೌದು. ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ಸ್ ಬರುತ್ತೆ ಸಿಗುತ್ತೆ?
ಕಲರು ಡಿಸೈನು ಸಿಗುತ್ತೆ, ಒಂದು ಸಿಕ್ಸ್ ಸೆವೆನ್ ಕಲರ್ ಸಿಗುತ್ತೆ.
ಹಾ, ಏನ್ ಪ್ರೈಸ್ ಹೇಳಿದ್ರಿ ಮೇಡಮ್ ಇದು?
ಇದು six hundred range madam, six forty six fifty range
six hundred range. ಹ್ಮ್ ಇದು ದೊಡ್ಡ ಬಾರ್ಡರ್ ಇದೆ, ಇದು ಚಿಕ್ಕ ಬಾರ್ಡರ್ ಇದೆ ಇದೆಲ್ಲ.
ನೋಡಿ. ಹಾ, ಎರಡು ವೆರೈಟಿ ಬರುತ್ತೆ.
ಹ್ಮ್ ಇದು ಬ್ಲ್ಯಾಕ್ ಅಂಡ್ ಗ್ರೇ ಕಾಂಬಿನೇಷನ್ ಚೆನ್ನಾಗಿದೆ. ಇದು ನೇವಿ ಬ್ಲೂಗೆ ರೆಡ್ ಕಾಂಬಿನೇಷನ್ ಇದೆ, ಗ್ರೀನ್ಗೆ ರೆಡ್ ಇದೆ ಇದು. ಮೇಡಮ್, ಅದರಲ್ಲಿ ಸ್ವಲ್ಪ ಬಾರ್ಡರ್ ಚೇಂಜ್ ಇದೆ ಅಲ್ಲ?
ಬಾರ್ಡರ್ ಚೇಂಜ್ ಇದೆ, ಡಿಸೈನ್ ಬೇರೆ, ಮೆಟೀರಿಯಲ್ ಎಲ್ಲ ಸೇಮು, ಚೆನ್ನಾಗಿದೆ, ಸಾಫ್ಟ್ ಆಗಿ.
ಡಿಸೈನ್ ಬೇರೆ, ಸೇಮ್ ಮೆಟೀರಿಯಲ್, ಓಕೆ. ಹಾ, ತುಂಬಾ ಚೆನ್ನಾಗಿದೆ.
ಇರಿ ತೋರಿಸ್ತೀನಿ.
ಈ ಪ್ರಿಂಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಸೀರೆದು.
ಹಾ ನೋಡಿ,
ಹಾ, ಚೆನ್ನಾಗಿದೆ. ಸಿಕ್ಸ್ ಫಾರ್ಟಿ ಎಲ್ಲ ರೇಟು.
ಹೌದು, ಕಾನ್ ಕಾಂಟ್ರಾಸ್ಟ್ ಕಾಂಬಿನೇಷನ್.
ಹ್ಮ್ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಬ್ಲೌಸ್ ಇವಾಗ ರೆಡ್ ಬರುತ್ತಾ?
ಹಾ, ರೆಡ್ ಕಾಂಬಿನೇಷನ್, ರೆಡ್ ಬರುತ್ತೆ ನಿಮಗೆ ಬ್ಲೌಸು.
ರೆಡ್ ಬರುತ್ತಾ? ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತಾ ಅವಾಗ ಸೀರೆ ಅಂತ.
ಪ್ಲೇನ್ ಬ್ಲೌಸು, ಬಾರ್ಡರ್ ಇರುತ್ತೆ.
ಹಾ ಓಕೆ ಮೇಡಮ್, ಎಷ್ಟು ವರ್ಷ ಆಯ್ತು ಮೇಡಮ್ ಅಂಗಡಿ ಓಪನ್ ಆಗಿ?
ಇದು ಏಯ್ಟಿ ನೈನ್ ಇಂದ ಇದೆ ಮೇಡಮ್ ನಮ್ಮ ಶಾಪು.
ಏಯ್ಟಿ ನೈನ್ ಇಂದ. ಹ್ಮ್ Family shop,
ಹೌದು, ಫ್ಯಾಮಿಲಿ ಶಾಪ್ ಇದೆ ಆಕ್ಚುಲಿ. ಎಲ್ಲ ವೆರೈಟೀಸು ಸಿಗುತ್ತೆ, ಎಲ್ಲರಿಗೂ ಆಗೋ ತರ ಬರುತ್ತೆ.
ಓಕೆ.
ಸ್ಯಾರೀಸ್ ಆಗಲಿ, dress materials, Under garments ಎಲ್ಲ ಸಿಗುತ್ತೆ ಲೇಡೀಸ್ಗೆ, ಜೆಂಟ್ಸ್ಗೆ.
ಹಾ okay. ಹ್ಮ್
ಮತ್ತೆ ನಿಮಗೆ ಪಂಚೆ, ಲುಂಗಿ, ಟವಲು, ಅವೆಲ್ಲ ಕೂಡ ಸಿಗತ್ತೆ.
ಸೀರೆ ಅಲ್ಲದೆ ಕೂಡ ನಿಮ್ಮ ಹತ್ರ ಎಲ್ಲಾ ವೆರೈಟಿ ಸಿಗುತ್ತೆ.
ಹಾ, ಎಲ್ಲ ಸಿಗುತ್ತೆ.
ಓಕೆ.
ನೈಟೀಸ್ ಇದೆ, ಡ್ರೆಸ್ ಮೆಟೀರಿಯಲ್ಸ್ ಇದೆ, ಎಲ್ಲ ವೆರೈಟಿ ಸಿಗುತ್ತೆ, ಎಲ್ಲಾ ತರದ್ದು ಸಿಗುತ್ತೆ ಎಲ್ಲ.
ಹಾ ಓಕೆ ಓಕೆ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರೀಸ್?
ಇದು jute cotton material, Starch ಎಲ್ಲ ಏನು ಬೇಡ.
Jute cotton. ಏನು ಬೇಡವಾ?
ಹಾ, ಈಸಿಯಾಗಿ ಉಟ್ಕೋಬಹುದು.
ಹಾ ಹ್ಮ್ ಹಾ
ರೇಟು ತುಂಬಾ ರೀಸನಬಲ್ ಇದೆ. ವರ್ಲಿ ಪ್ರಿಂಟ್ ಸಿಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಹಾ ವೆರೈಟೀಸ್ ಇದೆ.
ಜೆಮೆಟ್ರಿಕಲ್ ಪ್ರಿಂಟ್ಸ್ ಇದೆ, ಫ್ಲವರ್ ಪ್ರಿಂಟ್ಸ್ ಇದೆ. ಹ್ಮ್
ರೇಟ್ ಅಷ್ಟೇನೆ ನಿಮ್ಗೆ ಫೈವ್ ಹಂಡ್ರೆಡ್ ಒಳಗೇನೆ ಇದು.
ಹೌದಾ?
ಫೋರ್ ಏಯ್ಟಿ ರೇಂಜ್ ಅಷ್ಟೇನೆ.
ಫೋರ್ ಏಯ್ಟಿ ಇದೆ ಮೇಡಮ್ ರೇಟ್ ಇದು.
ಹಾ, ಅದೇ ಅಷ್ಟೇನೆ.
ಹಾ ಓಕೆ.
ವಿತ್ ಬ್ಲೌಸ್ ಏನೆ, ವಿತ್ ಬ್ಲೌಸ್ ಬರುತ್ತೆ.
ವಿತ್ ಬ್ಲೌಸಾ ಮೇಡಮ್? ಓಪನ್ ಮಾಡ್ತೀರಾ ಇದು?
ಹಾ, ಓಪನ್ ಮಾಡ್ತೀನಿ ನೋಡಿ.
ತುಂಬಾ ಚೆನ್ನಾಗಿದೆ ಪ್ರಿಂಟ್, ವರ್ಲಿ ಪ್ರಿಂಟ್ ಅಲ್ಲ?
ವರ್ಲಿ ಪ್ರಿಂಟು
ಹ್ಮ್
ನೋಡಿ, ಸ್ಯಾರಿ ಎಲ್ಲ ವರ್ಲಿ ಪ್ರಿಂಟ್ ಇದೆ.
ಹಾ
ಇದು ಪಲ್ಲು,
ಪಲ್ಲು ಕೂಡ ತುಂಬಾ ಚೆನ್ನಾಗಿದೆ.
ಪಲ್ಲು ನೋಡಿ ಡಿಫ್ರೆಂಟ್ ಆಗಿದೆ.
ಹ್ಮ್ ಕಡಿಮೆ ಪ್ರೈಸ್ಗೆ ಇಷ್ಟು ಒಳ್ಳೆ ಸೀರೆ ಸಿಗ್ತಿದೆ ಅಂದ್ರೆ ಆರಾಮಾಗಿ ತಗೊಂಡು ಬೈ ಮಾಡ್ಬೋದು, ಚೆನ್ನಾಗಿದೆ.
ಹೌದು, ಹಾ, ವಿತ್ ಬ್ಲೌಸ್, ಬ್ಲೌಸ್ ರನ್ನಿಂಗ್ ಬರುತ್ತೆ,
ಹಾ ರನ್ನಿಂಗ್ ಅಲ್ಲಿ ಬರುತ್ತಾ ಬ್ಲೌಸ್?
ರನ್ನಿಂಗ್ ಇದೆ ನೋಡಿ.
ಹ್ಮ್ ಈ ತರ ಬರುತ್ತೆ, ಈ ತರ ಪ್ರಿಂಟ್ ಅಲ್ಲಿ ಬರುತ್ತೆ.
ಇದು ಇದು ಪ್ರಿಂಟ್ ಪ್ರಿಂಟ್
ಓಕೆ. ಹ್ಮ್ ಮೇಡಮ್, ಇದು ಕೂಡ ಈಸಿ ಟು ವೇರ್ ಅಲ್ಲ? Easy to wash, easy to wear.
ಹೌದು, easy to wear. ಹೌದು, ಸ್ಟಾರ್ಚ್ ಎಲ್ಲ ಏನು ಬೇಡ ಇದಕ್ಕೆ
Starch ಬೇಡ. ಹೌದು.
ನೋಡಿ.
ಎಷ್ಟು ಮೀಟರ್ ಬರುತ್ತೆ ಇದು?
ಇದು ಬರುತ್ತೆ ಮೇಡಮ್ ನಿಮಗೆ ಸಿಕ್ಸ್ ಮೀಟರ್ಸ್ ಬರುತ್ತೆ ಬರುತ್ತೆ
ಸಿಕ್ಸ್ ಮೀಟರ್ ಬರುತ್ತೆ. ಓಕೆ.
ಇದು ನೋಡಿ ಫ್ಯಾನ್ಸಿ ವೆರೈಟಿನೇ.
ಇದು ಫ್ಯಾನ್ಸಿನಾ? ಓಕೆ.
ಹಾ, ರೀಸನ್ ರೇಟು ತುಂಬಾ ರೀಸನಬಲ್ ಇದೆ.
ಹ್ಮ್
Five eighty five ninety range.
Five ninety rate.
ಹಾ, ಬುಟ್ಟ ಇದೆ, ಸ್ಯಾರಿ ಫುಲ್ ಬುಟ್ಟ ಬರುತ್ತೆ, ಬಾರ್ಡರ್ ಇದೆ, ಬಾರ್ಡರ್ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ.
Okay. ಬುಟ್ಟನಾ? ಹಾ ಹಾ
ಒಂದೊಂದಕ್ಕೆ ಒಂದೊಂದು ತರ ಡಿಸೈನ್ ಬರುತ್ತೆ.
ಹಾ ಓಕೆ ಮೇಡಮ್, ಇದು ಓಪನ್ ಮಾಡಿ, ಚೆನ್ನಾಗಿದೆ ಕಲರ್ ಇದು.
ಓಪನ್ ಮಾಡ್ತೀನಿ ಓಪನ್ ಮಾಡ್ತೀನಿ ಇದು ನೋಡಿ.
ಹಾ ಮಾಡಿ ಮೇಡಮ್. ಇದು ಇದು ಥ್ರೆಡ್ ವರ್ಕಾ?
ಇದು ಪ್ರಿಂಟ್ ಅಲ್ಲ, ಇದು ಥ್ರೆಡ್ ವರ್ಕೇನೆ.
ಹಾ ಥ್ರೆಡ್ ವರ್ಕ್. ಓಕೆ.
ಹಾ, ಸ್ಯಾರಿ ಫುಲ್ ಇದೆ ಇದು ಬುಟ್ಟ,
ಹಾ ತುಂಬಾ ಸಾಫ್ಟ್ ಇದೆಯಲ್ಲ ಮೆಟೀರಿಯಲ್ ಇದು?
ಸಾಫ್ಟ್ ಆಗಿದೆ, ಮೆಟೀರಿಯಲ್ ಚೆನ್ನಾಗಿದೆ ನೋಡಿ. ಈ ತರ ಫುಲ್ ಬುಟ್ಟ ಬರುತ್ತೆ, ಸ್ಯಾರಿ ಫುಲ್ ಬುಟ್ಟ.
ಹಾ ಚೆನ್ನಾಗಿದೆ. ಇದೆಲ್ಲ ಫ್ಯಾನ್ಸಿ ಸ್ಯಾರಿ.
ಪಲ್ಲು ಇದೆ. ಹಾ, ಪಲ್ಲು ತೋರಿಸ್ತೀನಿ ನೋಡಿ.
ಹ್ಮ್ ಪಲ್ಲು ತುಂಬಾ ಚೆನ್ನಾಗಿದೆ.
ಪಲ್ಲು ನೋಡಿ, ಇದು ಪಲ್ಲು.
ಹಾ
ಸ್ಯಾರಿ ವೀವಿಂಗ್ ನಲ್ಲೇ ಬಂದಿದೆ ಥ್ರೆಡ್ ವರ್ಕ್.
ಹಾ ಬುಟ್ಟ ಎಲ್ಲ ವೀವಿಂಗ್ ಅಲ್ಲೇ ಬಂದಿದೆ.
ಆ ವೀವಿಂಗ್ ಅಲ್ಲೇ ಡಿಫ್ರೆಂಟ್ ಆಗಿ ಥ್ರೆಡ್ ವರ್ಕ್ ಮಾಡಿದ್ದಾರೆ.
ಹೌದು. ಹಾ
ಇದು ಪಲ್ಲು, ಪಲ್ಲುನಲ್ಲೂ ಇದೆ ವರ್ಕ್. ಇದಕ್ಕೆ ಬ್ಲೌಸ್ ನೋಡಿ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ.
ಹಾ ಚೆನ್ನಾಗಿದೆ.
ಈ ತರ ಲೈನ್ಸ್ ಡಿಫ್ರೆಂಟ್ ಆಗಿ ಇದೆ, ಲೈನ್ಸ್ ಇದೆ, ಲೈನ್ಸ್ ಇದೆ.
ಹಾ ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ. ಹ್ಮ್
ಇದು ಹೊಲ್ಸ್ಕೊಂಡು ಡಿಫ್ರೆಂಟ್ ಆಗಿ ಕಾಣುತ್ತೆ.
ಹೌದು ಮೇಡಮ್, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ರೆಡ್, ಬ್ರಿಕ್ ರೆಡ್ಗೆ ವೈಟ್ ಅಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ ಕಾಂಬಿನೇಷನ್ ಎಲ್ಲ.
ಹಾ, ಕಲರ್ ಚೆನ್ನಾಗಿದೆ, ಕಲರ್ಸ್ ಸಿಗುತ್ತೆ, ಒಂದು ಫೈವ್ ಸಿಕ್ಸ್ ಕಲರ್ ಸಿಗುತ್ತೆ.
ಎಷ್ಟು ಕಲರ್ ಸಿಗುತ್ತೆ ಮೇಡಮ್ ಇದರಲ್ಲಿ? ಫೈವ್ ಸಿಕ್ಸ್ ಕಲರ್ ಸಿಗುತ್ತೆ. ಓಕೆ.
ಹೌದು, ಡಿಸೈನು ಸಿಗುತ್ತೆ, ಚೇಂಜ್ ಆಗ್ತಾ ಇರುತ್ತೆ ಪ್ರತಿ ಸರಿ.
ಹ್ಮ್ ಹಾ ರೇಟ್ ಕೂಡ ತುಂಬಾ ರೀಸನಬಲ್ ಅಂತ ಹೇಳ್ತೀರಾ, ಫೈವ್ ನೈಂಟಿ.
ನೋಡಿ ಕಲರ್ಸು. ಹಾ, ತುಂಬಾ ರೀಸನಬಲ್ ರೇಟು.
ಹ್ಮ್ ಇದರಲ್ಲಿ ಗ್ರೀನ್ ಇದೆ, ಪರ್ಪಲ್ ಇದೆ, ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿದೆ.
ಕಲರ್ಸ್ ನೋಡಿ,
ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ನೋಡಿ, ಕ್ರಶ್ ಕ್ರೇಪ್ ಅಂತ ಇದು.
ಕ್ರಶ್ ಕ್ರೇಪ್ ಇದೆಲ್ಲ.
ಸ್ಯಾರಿ ಫುಲ್ ಕ್ರಶ್ ಬರುತ್ತೆ.
ಹ್ಮ್.
ಇದನ್ನು ಫ್ಯಾನ್ಸಿ ಡಿಸೈನ್ಸ್ ಬರುತ್ತೆ ನಿಮ್ಗೆ.
ಓಕೆ.
ನೋಡಿ, ಓಪನ್ ಮಾಡ್ತೀನಿ. ಫ್ಲವರ್ ಡಿಸೈನ್ ಇದೆ, ಇನ್ನೊಂದು ಡಿಸೈನ್ ಇದೆ, ತೋರಿಸ್ತೀನಿ.
ಹಾ, ಎರಡು ತರ ಡಿಸೈನ್ ಇದೆ ಇದರಲ್ಲಿ.
ಎರಡು ಡಿಸೈನ್ ಇದೆ.
ಓಕೆ.
ನೋಡಿ, ಈ ತರ.
ಹಾ, ಬ್ಲೌಸ್ ಇದೆ, ಪ್ಲೈನ್ ಬರುತ್ತೆ.
ಇದು ಬ್ಲೌಸು. ಇದು ಒಳಗಡೆ ಪ್ಲೈನ್ ಬ್ಲೌಸು ರನ್ನಿಂಗು.
ಹ್ಮ್.
ಪಲ್ಲು ತೋರಿಸ್ತೀನಿ ನೋಡಿ.
ಹಾ, ಪಲ್ಲು ಕೂಡ ತುಂಬಾ ಚೆನ್ನಾಗಿದೆ.
ಇದು ಪಲ್ಲು.
ಹ್ಮ್. ಕುಚ್ಚು ಕೂಡ ಬಂದಿದೆಯಲ್ಲ ಇದಕ್ಕೆಲ್ಲ.
ಕುಚ್ಚು ಬಂದಿದೆ.
ಹ್ಮ್, ಹೌದು,
ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತೋರಿಸ್ತೀನಿ ನೋಡಿ.
ತುಂಬಾ ಚೆನ್ನಾಗಿದೆ. ಇದು ನೋಡೋದಕ್ಕೆ ಖಾದಿ ಕಾಟನ್ ತರ ಕಾಣಿಸ್ತಿದೆಯಲ್ಲ ಈ ಬ್ಲೌಸ್ ಎಲ್ಲ, ಚೆನ್ನಾಗಿದೆ.
ಹಾ. ನೋಡಿ, ಈ ತರ.
ಹಾ, ಓಕೆ.
ಸ್ಯಾರಿ ಫುಲ್ ಈ ತರ ಬರುತ್ತೆ.
ಮೇಡಮ್, ಏನ್ ಪ್ರೈಸ್ ಇದು?
ಇದು ನಿಮ್ಗೆ ಸೆವೆನ್ ಏಯ್ಟಿ ಬೀಳುತ್ತೆ.
ಸೆವೆನ್ ಏಯ್ಟಿ ಆಗುತ್ತೆ.
Seven eighty.
ಹ್ಮ್. ಇದೆಲ್ಲ wash and wear sarees ಅಲ್ವಾ?
Wash and wear, ಐರನ್ ಎಲ್ಲ ಏನು ಬೇಡ.
iron ಬೇಡ ಇದಕ್ಕೆಲ್ಲ. ಹಾ ಹಾ, ಇದ್ರಲ್ಲಿ ಗ್ರೀನ್ ಇದೆ, ನೇವಿ ಬ್ಲೂ ಇದೆ, ಎರಡು ಮೂರು ಕಲರ್ ತುಂಬಾ ಚೆನ್ನಾಗಿದೆ.
ಕಲರು ಡಿಸೈನ್ ಇದೆ. ನೋಡಿ, ಇದು ಡಿಸೈನ್ ಬೇರೆ. ಇದು ಈ ಡಿಸೈನು ಬೇರೆ.
ಹಾ, ಈ ಡಿಸೈನ್ಗಳು ಚೆನ್ನಾಗಿದೆ.
ನೋಡಿ ಈ ತರ. ನೋಡಿ, ಈ ತರ ಡಿಸೈನ್ಸ್ ಬೇರೆ.
ಹಾ, ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ ಇದು.
ವೈಟ್ ಕಾಂಬಿನೇಷನ್ ಅಲ್ಲಿ ಕೊಟ್ಟಿದ್ದಾರೆ.
ಹೌದು. ಹ್ಮ್.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿ.
ಸೆವೆನ್ ಏಯ್ಟಿ ಅಲ್ಲ ಮೇಡಮ್ ಪ್ರೈಸ್ ಇದು?
ಹೌದೌದು, ಅದೇ ನಾನು ಮುಂಚೆ ಹೇಳ್ದಾಗೆ ರೀಸನಬಲ್ ರೇಟು, ಫಿಕ್ಸೆಡ್ ನಮ್ಮ ಹತ್ರ.
ಹಾ, Fixed rate.
Fixed rate.
Quality ಎಲ್ಲ ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ, ಕ್ವಾಲಿಟಿ ಗ್ಯಾರಂಟಿ, ಏನು ಪ್ರಾಬ್ಲಮ್ ಇಲ್ಲ.
ಹಾ, ಓಕೆ. ಎಲ್ಲ ಕಲರ್ಸು ಚೆನ್ನಾಗಿದೆ ಇದ್ರಲ್ಲಿ.
ನೋಡಿ, dark colours, medium colours, light colours ಎಲ್ಲ ವೆರೈಟಿ ಬರುತ್ತೆ ನಿಮಗೆ.
ಹಾ ಮೇಡಮ್, ಇವಾಗ ಪಿಂಕ್ ಇದನ್ನ ತೋರಿಸ್ತಲ್ಲ, ಇದರಲ್ಲಿ ಬ್ಲೌಸ್ ಇದೇ ಕಲರ್ ಬರುತ್ತಾ?
ಹೌದು, ಈ ಕಲರ್ ಬರುತ್ತೆ.
ಈ ಕಲರ್ ಬರುತ್ತೆ. ಓಕೆ.
ಕಾಂಟ್ರಾಸ್ಟ್ ಯಾವ್ದು ಬಾರ್ಡರ್ ಇರುತ್ತೋ ಆ ಕಲರ್ ಬ್ಲೌಸ್ ಬರುತ್ತೆ ನಿಮಗೆ.
ಹಾ, ಅದೇ ಕಲರ್ ಬರುತ್ತೆ. ಹ್ಮ್.
ನೋಡಿ, ಈ ತರ border border colour border colour blouse
ಗ್ರೇ ಇದೆ, ಪಿಂಕ್ ಇದೆ, green ಇದೆ. ಇದರಲ್ಲಿ ಕಾಂಬಿನೇಷನ್ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಹೌದು, ಕಾಂಟ್ರಾಸ್ಟ್ ಬ್ಲೌಸ್ ಬರೋದ್ರಿಂದ ವೇರ್ ಮಾಡಿದ್ರೆ ನಿಮಗೆ ಚೆನ್ನಾಗಿರುತ್ತೆ.
ಹ್ಮ್. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಆಗಿ ಕಾಣುತ್ತೆ.
ಇದು ನೋಡಿ, ಇದು ಕ್ಯಾಟ್ಲಾಗ್ ವೆರೈಟಿ.
ಕ್ಯಾಟ್ಲಾಗ್ ವೆರೈಟಿ ಇವೆಲ್ಲ.
ಇದೆಲ್ಲಾನು ಸಿಂಗಲ್ ಸಿಂಗಲ್ ಪೀಸೇನೆ.
ಓಕೆ.
ಒಂದೊಂದೇ ಡಿಸೈನ್, ಒಂದೊಂದೇ ಕಲರ್ ಆ ಥರ ಬರುತ್ತೆ.
ಹ್ಮ್.
ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್ಸ್ದು ಇದೆ.
ಓಕೆ,
ವೆರೈಟಿ ಎಲ್ಲಾನು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. Eight hundred, nine hundred, thousand five ಹಂಡ್ರೆಡ್ವರೆಗೂ ಸಿಗುತ್ತೆ ನಿಮಗೆ ಈ ಥರ ವೆರೈಟೀಸು.
ಸಿಗತ್ತೆ. ಹ್ಮ್.
ಇದು ಚೇಂಜ್ ಆಗ್ತಾ ಇರುತ್ತೆ, ಡಿಸೈನು, ಕಲರು, ವೆರೈಟಿ ಎಲ್ಲ ಚೇಂಜ್ ಆಗಿರುತ್ತೆ.
ಇವಾಗ ಮೇಡಮ್, ಇದರಲ್ಲಿ ನಮಗೆ ಕಲರ್ ಡಿಸೈನ್ ಬೇಕಂದ್ರೆ ಸಿಕ್ಕೋಲ್ಲ?
ಆ, ಸಿಗಲ್ಲ, ಒಂದೊಂದೇ ಸಿಗುತ್ತೆ ನಿಮ್ಗೆ.
ಸಿಗಲ್ಲ, ಒಂದೊಂದೇ ಕ್ಯಾಟ್ಲಾಗ್ ಸ್ಯಾರಿ
ಆ, ಅದೇ ವೆರೈಟಿನಲ್ಲಿ ನಿಮ್ಗೆ ಬೇರೆ ಡಿಸೈನು, ಕಲರ್ಸು ಸಿಗುತ್ತೆ.
ಬೇರೆ. ಹಾ, ಓಕೆ.
ಸೇಮ್ ಡಿಸೈನ್ ಕಲರ್ ಸಿಗಲ್ಲ ನಿಮ್ಗೆ ಆ ತರ.
ಹ್ಮ್.
ಇದೊಂದು ಓಪನ್ ಮಾಡ್ತೀನಿ ನೋಡಿ.
ಹಾ, ಮಾಡಿ ಮೇಡಮ್, ಚೆನ್ನಾಗಿದೆ ಇದು.
ಪ್ಲೇನ್ ಬಾರ್ಡರು ಡಿಫ್ರೆಂಟ್ ಆಗಿದೆ.
ಹ್ಮ್. ಇದೇನ್ ಮೆಟೀರಿಯಲ್ ಇದೆ ಇದು?
ಇದೊಂಥರ silk type madam, crepe crepe silk type.
Silk type? ಹಾ ಹಾ, ಬ್ಲೌಸ್ ತುಂಬಾ ಗ್ರ್ಯಾಂಡ್ ಆಗಿ ಕೊಟ್ಟಿದಾರಲ್ಲ,
ನೋಡಿ, ಇದು ಪಲ್ಲು. ಬ್ಲೌಸ್ ಗ್ರ್ಯಾಂಡ್ ಆಗಿದೆ, ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ.
ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಬಾರ್ಡರ್ ಕೊಟ್ಟಿದ್ದಾರೆ, ಆ ತರನೇ ಬ್ಲೌಸ್ ಕೊಟ್ಟಿದ್ದಾನೆ.
ಹೌದು, ತುಂಬಾ ರಿಚ್ ಆಗಿ ಬರುತ್ತಲ್ಲ ಬ್ಲೌಸ್ ಹೊಲ್ಸ್ಕೊಂಡು ಹಾಕೊಂಡ್ಮೇಲೆ.
ಅದು ಹೌದು, ಹೊಲ್ಸ್ಕೊಂಡ್ರೆ ಅದು ಹೊಲ್ಸ್ಕೊಂಡ್ರೆ ಅದ್ರ ಲುಕ್.
ಹೌದು.
ಅದಕ್ಕೆ ಅದಕ್ಕೆ ಇದೇ ಕಾಂಬಿನೇಷನ್ ಕೊಟ್ಟು ಹೊಲ್ಸ್ಕೋಬೇಕು, ಅವಾಗೆ ಚೆನ್ನಾಗಿರುತ್ತೆ.
ಹ್ಮ್, ಚೆನ್ನಾಗಿದೆ. ಹ್ಮ್. ಸ್ಯಾರಿ ಪ್ಲೈನ್ ಬಂದಿರೋದ್ರಿಂದ ಬ್ಲೌಸ್ ಗ್ರ್ಯಾಂಡ್ ಆಗಿದೆ, ಪ್ರಿಂಟೆಡ್ ಕೊಟ್ಟಿದ್ದಾರೆ.
ಗ್ರ್ಯಾಂಡ್ ಕೊಟ್ಟಿದ್ದಾನೆ, ಪ್ರಿಂಟೆಡ್ ಕೊಟ್ಟಿದ್ದಾನೆ. ಹ್ಮ್
ಹೌದು.
ನೋಡಿ, ಡಿಫ್ರೆಂಟ್ ಆಗಿದೆ.
ಹಾ, ಏನ್ ಪ್ರೈಸ್ ಆಗುತ್ತೆ ಇದು?
ಇದು ತೌಸಂಡ್ ಅಬೋ ಮ್ಯಾಮ್ ಇದು.
ಹಾ, ತೌಸಂಡ್ ಎಬೋ.
ತೌಸಂಡ್ ಮೇಲೆ. ನೋಡಿ ಪಲ್ಲು.
ಚೆನ್ನಾಗಿದೆ ಪ್ರಿಂಟ್.
ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ನೋಡಿ, ಇದು ಸಿಂಥೆಟಿಕ್ ವೆರೈಟಿ.
ಸಿಂಥೆಟಿಕ್ ವೆರೈಟಿನಾ?
ಹಾ, range reasonable rate, four hundred ಇಂದ ಫೈವ್ ಹಂಡ್ರೆಡ್ ರೇಂಜ್ ಅಷ್ಟೇನೆ.
ಹ್ಮ್
ಗಿಫ್ಟ್ ಪರ್ಪಸ್ಗೆಲ್ಲ ನಿಮಗೆ ಚೆನ್ನಾಗಿರುತ್ತೆ ಕೊಡೋಕ್ಕೆ.
ಗಿಫ್ಟ್ ಪರ್ಪಸ್ಗೆ ಚೆನ್ನಾಗಿರುತ್ತೆ.
ಫ್ಯಾನ್ಸಿ ವೆರೈಟಿ ನಿಮಗೆ ನೋಡೋಕ್ಕೂ ತುಂಬಾ ಚೆನ್ನಾಗಿದೆ, ಕೊಡೋಕ್ಕೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ನೀವು ತೊಗೊಂಡ್ರೆ ತುಂಬಾ ರೀಸನಬಲ್ ರೇಟು.
ಹಾ
ಕಲರು ಡಿಸೈನ್ಸು ಸಿಗುತ್ತೆ.
ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದು?
ಇದು four hundred five hundred range ಸಿಗುತ್ತೆ.
Four hundred five hundred ಆಗುತ್ತೆ. ಓಕೆ, ವಿತ್ ಬ್ಲೌಸಾ?
ವಿತ್ ಬ್ಲೌಸ್ ಏನೆ ಎಲ್ಲಾನು ವಿತ್ ಬ್ಲೌಸ್.
ಓಕೆ,
ಹೌದು, ಫ್ಯಾನ್ಸಿ ಡಿಸೈನ್ ಇದೆ, ಪೋಚಂಪಲ್ಲಿ ಡಿಸೈನ್ ಇದೆ, ಫ್ಲವರ್ ಡಿಸೈನು ಸಿಗುತ್ತೆ.
ಓಕೆ ಹಾ ಮಾಡಿ ಮೇಡಮ್.
ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಇದೆ. ಒಂದು ಓಪನ್ ಮಾಡ್ತೀನಿ ನೋಡಿ.
ಇದು
ನೋಡಿ, ಈ ತರ ಲೀಫ್ ಡಿಸೈನ್ ಇದು.
ಇದು ಲಿನನ್ ಡಿಸೈನ್ ತರ ಕಾಣಿಸ್ತಿದೆ ಅಲ್ಲ, ಲಿನನ್ ಟೈಪ್ ಕಾಣಿಸ್ತಾ ಇದೆ ಸೀರೆ ಎಲ್ಲ ಮೆಟೀರಿಯಲ್.
ಹಾ, ಲೈನಿಂಗ್ ಮೆಟೀರಿಯಲ್ ಇದೆ ನೋಡಿ.
ಹಾ
ಇದು ಇದು ಪಲ್ಲು,
ಪಲ್ಲು.
ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ, ಸ್ಮಾಲ್ ಬುಟ್ಟ ಕೊಟ್ಟಿದ್ದಾರೆ ನೋಡಿ ಈ ತರ
ಹಾ ಓಕೆ. ಹ್ಮ್
ಕಾಂಟ್ರಾಸ್ಟ್.
ಇದು ಕೂಡ ವಾಶ್ ಮಾಡಿದ್ಮೇಲೆ ಸಾಫ್ಟ್ ಆಗುತ್ತೆ ಅನ್ಸುತ್ತೆ.
ಇಲ್ಲ, ತೀರಾ ಸಾಫ್ಟ್ ಏನಾಗಲ್ಲ, ಹೀಗೆ ಇರುತ್ತೆ, ಸಾಫ್ಟ್ ಆಗಿರುತ್ತೆ, ಮೆತ್ಕೊಳಲ್ಲ.
ಸಮ್ಮರ್ ಕೂಡ ಚೆನ್ನಾಗಿರುತ್ತಲ್ಲ ಸಮ್ಮರ್ಗೀಗ?
ಹಾ, ಚೆನ್ನಾಗಿರುತ್ತೆ.
ಹಾ ಮೆತ್ಕೊಳ್ಳೋದು ಆ ಥರ ಏನಾಗಲ್ಲ.
ಮೈಗೆಲ್ಲ ಏನ್ ಮೆತ್ಕೊಳಲ್ಲ ನಿಮ್ಗೆ, ಸ್ಟಾರ್ಚ್ ಎಲ್ಲ ಏನು ಬೇಡ.
ಹ್ಮ್ ಹ್ಮ್
ಈಸಿ ವಾಶ್ ಅಂಡ್ ವೇರ್ ಅಷ್ಟೇನೆ.
ಹಾ ಚೆನ್ನಾಗಿದೆ. ಇದ್ರಲ್ಲಿ ಕಲರ್ಸು ಡಿಸೈನ್ಸ್ ಎಲ್ಲ ಸಿಗುತ್ತಲ್ಲ?
ಕಲರು ಡಿಸೈನು ಸಿಗುತ್ತೆ.
ಹಾ ಓಕೆ ಮೇಡಮ್, ಇದೆಲ್ಲ ಯಾವ ಥರ multi colour sari?
Multi colour ಇದು ಅಷ್ಟೇ, ಮಿಕ್ಸ್ ಕಾಟನೇ.
ಹ್ಮ್ Mix cotton.
ಹಾ ನೋಡಿ, ಡಿಸೈನ್ ಮಾತ್ರ ಫ್ಯಾನ್ಸಿ ಚೆನ್ನಾಗಿದೆ.
ಹೌದು, ತುಂಬಾ ಕಲರ್ಸ್ ಯೂಸ್ ಮಾಡಿದ್ದಾರೆ, ಮಲ್ಟಿ ಕಲರ್ ಸ್ಯಾರಿ ಇದೆಲ್ಲ.
ಮಲ್ಟಿ ಕಲರ್ ಡಿಸೈನು ನೋಡಿ, ಈ ತರ ಪಲ್ಲು ಪೋಚಂಪಲ್ಲಿ ಡಿಸೈನ್ ತರ ಬರುತ್ತೆ.
ಹ್ಮ್ Pochampally design. Okay.
ಇದು ವಿತ್ ಬ್ಲೌಸ್, ಬ್ಲೌಸ್ ರನ್ನಿಂಗು.
ಹಾ ಗೋಲ್ಡನ್ ಜರಿ ಬಾರ್ಡರ್ ಕೂಡ ಕೊಟ್ಟಿದಾರಲ್ಲ
ಹೌದು,
ಮೇಡಮ್, ಇದೇನ್ ಪ್ರೈಸ್ ಆಗುತ್ತೆ?
ಇದು ನಿಮ್ಗೆ ಅಷ್ಟೇ five hundred range, five five fifty range, five fifty ಇದು ಗಿಫ್ಟ್ ಪರ್ಪಸ್ ಚೆನ್ನಾಗಿರುತ್ತೆ, ಚೆನ್ನಾಗಿದೆ, ಫ್ಯಾನ್ಸಿ ವೆರೈಟಿ ನೋಡಿ.
ಹಾ five fifty. okay, ಗಿಫ್ಟಿಗೆ ಚೆನ್ನಾಗಿರುತ್ತೆ ಇದು. ಹ್ಮ್
ಕಾಂಟ್ರಾಸ್ಟ್ ಬ್ಲೌಸು ರನ್ನಿಂಗು, ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ,
ಹಾ ಬ್ಲೌಸ್ ಕೂಡ ಚೆನ್ನಾಗಿದೆ. ಹ್ಮ್ ಮೆಟೀರಿಯಲ್ ಒಂಥರ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ.
ಸಾಫ್ಟ್ ಆಗಿದೆ.
ಹ್ಮ್ ಏನ್ ಬೇಡ.
ಸ್ಟಾರ್ಚ್ ಎಲ್ಲ ಏನು ಬೇಡ ನಿಮಗೆ, ವಾಶ್ ಅಂಡ್ ವೇರೇನೆ.
ಓಕೆ. ಹ್ಮ್ ಇದ್ರಲ್ಲಿ ಇಷ್ಟು ಕಲರ್ ಸಿಗುತ್ತಾ?
ಹಾ, ಕಲರ್ ನೋಡಿ, ಇಷ್ಟು ಕಲರ್, ಇನ್ನೂ ಕಲರ್ಸ್ ಬರ್ತಾ ಇರುತ್ತೆ, ಕಲರ್ಸ್ ಬರ್ತಾ ಇರುತ್ತೆ.
ಬರ್ತಾ ಇರತ್ತೆ. ಇದು ಸ್ವಲ್ಪ ಬಾರ್ಡರ್ ದೊಡ್ಡದಿದೆ ಇದರಲ್ಲಿ, ಇದೆಲ್ಲ ಚಿಕ್ಕ ಬಾರ್ಡರ್ ಇದೆ.
ಹಾ, ಎರಡು ವೆರೈಟಿ. ಹೌದು, ಎರಡು ವೆರೈಟಿ ಇದೆ, ಎರಡು ತರ ಕೊಟ್ಟಿದ್ದಾರೆ.
ಹ್ಮ್ ಮೇಡಮ್, ಇದೆಲ್ಲ ಏನ್ ಮೆಟೀರಿಯಲ್?
ಇದು ಕಾಟನ್ ಫಿನಿಶಿಂಗ್ ಇದೆ, ಬಟ್ ಸಿಂಥೆಟಿಕ್ ವೆರೈಟಿನೇ, ಸಿಂಥೆಟಿಕ್ ವೆರೈಟಿನೇ.
ಹಾ ಸಿಂಥೆಟಿಕ್ ವೆರೈಟಿ. ಓಕೆ.
ಇದು ನೋಡಿ, ಈ ತರ ಫ್ಯಾನ್ಸಿ ಪ್ರಿಂಟ್ಸ್ ಎಲ್ಲ ಬರುತ್ತೆ.
ಹ್ಮ್ ಹ್ಮ್ ಸಿಗತ್ತೆ.
ಇದರಲ್ಲೂ ಕಲರು ಡಿಸೈನ್ ಸಿಗುತ್ತೆ.
ಓಕೆ.
ಮೆಟೀರಿಯಲ್ ಸಾಫ್ಟ್ ಆಗಿದೆ, ರೇಟು ತುಂಬಾ ರೀಸನಬಲ್ ಇದೆ, ಫೋರ್ ಫಾರ್ಟಿ ಅಷ್ಟೇನೆ ರೀ.
ಹ್ಮ್ ಎಷ್ಟು ಮೇಡಮ್ ರೇಟು? Four forty.
ಹಾ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು.
ಓಕೆ, ಗಿಫ್ಟಿಂಗಿಗೆ ಚೆನ್ನಾಗಿರುತ್ತೆ.
ಹ್ಮ್ ನೋಡಿ, ಓಪನ್ ಮಾಡ್ತೀನಿ, ಚೆನ್ನಾಗಿದೆ.
ಹ್ಮ್ ಪಲ್ಲು ಡಿಸೈನ್ ಚೆನ್ನಾಗಿದೆ.
ಪಲ್ಲು ನೋಡಿ, ಪಲ್ಲು ಪ್ಲೇನ್ ಬ್ಲೌಸ್ ಬರುತ್ತೆ.
ಹ್ಮ್ ಈ ಪ್ರಿಂಟೆಡ್ ಸಿಲ್ಕ್ ಟೈಪ್ ಅಲ್ಲಿ ಇದೆ ಡಿಸೈನ್ ಎಲ್ಲ.
ಹಾ, ಪ್ರಿಂಟೆಡ್ ಸಿಲ್ಕ್ ತರಾನೇ ಬರುತ್ತೆ.
ಹಾ ಇದೆಲ್ಲ ಬ್ಲೌಸ್ ಅನ್ಸುತ್ತಲ್ಲ?
ಇದು ಬ್ಲೌಸು, ಇದು ಪಲ್ಲು.
ಬ್ಲೌಸ್, ಪಲ್ಲು ಇದು.
ಇದು ಕೂಡ wash and wear sari ಅನ್ಸುತ್ತೆ.
Wash and wear, ಏನು ಆಗಲ್ಲ.
ಸ್ಟಾರ್ಚ್ ಏನ್ ಬೇಡ ಇದಕ್ಕೆ.
ಇದು ವಾಷಿಂಗ್ ಮಿಷಿನ್ಗೂ ಹಾಕೋಬಹುದು, ಏನೂ ತೊಂದರೆ ಇಲ್ಲ.
ಡೈಲಿ ವೇರ್ ಮಾಡಿದ್ರು ಏನಾಗಲ್ಲ ಈ ಸ್ಯಾರಿ ಎಲ್ಲ.
ಡೈಲಿ ವೇರ್ ಮಾಡಿದ್ರು ಏನೂ ಆಗಲ್ಲ.
ರೀಸ ಪ್ರೈಸ್ ಕೂಡ ತುಂಬಾ ರೀಸನಬಲ್ ಆಗಿದೆ. ಡೈಲಿ ವೇರ್ ಕೂಡ ಮಾಡಬಹುದು.
ಹೌದು ಹೌದು
ಚೆನ್ನಾಗಿದೆ. ಕಲರ್ಸ್ ಕೂಡ ತುಂಬಾ ಇಟ್ಟಿದ್ದೀರಾ ಇದರಲ್ಲಿ.
ಕಲರ್ ಇದೆ, ಡಿಸೈನು ಸಿಗತ್ತೆ ನಿಮ್ಗೆ ಇದರಲ್ಲಿ.
ಹ್ಮ್ ಬೇರೆ ಬೇರೆ ಡಿಸೈನ್ಸ್ ಇದೆ.
ಹಾ
ಮೇಡಮ್, ಫೋರ್ ಫಾರ್ಟಿ ರೇಂಜ್ ಅಲ್ಲಿ ಇಷ್ಟು ಕಲರ್ಸ್, ಇಷ್ಟು ಡಿಸೈನ್ ಸಿಗುತ್ತಲ್ಲ?
ಹಾ ಡಿಸೈನ್ಸ್ ಇನ್ನೂ ಇದೆ ನೋಡಿ, ಬೇಕಾದ್ರೆ ಸಿಗುತ್ತೆ.
ಓಕೆ, ಆಶ್ ಕಲರ್ ಇದೆ, ಲೈಟ್ ಕಲರ್ಸ್, ಹಾ ಎಲ್ಲ ಕಲರ್ಸ್ ಸಿಗುತ್ತೆ.
ಲೈಟು ಇದೆ, ಡಾರ್ಕ್ ಇದೆ, ಎಲ್ಲ ಮೀಡಿಯಂ ಕಲರ್ಸು ಸಿಗುತ್ತೆ.
ಎಲ್ಲಾ ಸ್ಯಾರಿ ತುಂಬಾ ಚೆನ್ನಾಗಿದೆ. ಪ್ರೈಸ್ಗಳು ಕೂಡ ತುಂಬಾ ರೀಸನಬಲ್ ಆಗಿದೆ.
ರೀಸನಬಲ್ ಇದೆ.
ಹ್ಮ್ ಚೆನ್ನಾಗಿದೆ.